ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. Shri Gauri Ganesha ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ನನ್ನ ಇಂದಿನ ಒಂದು ರೆಸಿಪಿ ಸ್ವಾದಿಷ್ಟಕರವಾದ ಒಂದು ಗೋಧಿ ಕಡಿಯ ಪಾಯಸ. ಇವತ್ತು ಗೌರಿ ಹಬ್ಬಕ್ಕೆ ನಾವು ಹೋಳಿಗೆ ಮಾಡಲ್ಲ, ನಾವು ಎಷ್ಟು ಸಾಧ್ಯ ಅಷ್ಟೆಲ್ಲ ಸೊಪ್ಪು ಸೇರಿಸ್ಕೊಂಡು ಸೊಪ್ಪಿಂದ ಒಂದು ಪಲ್ಯ, ಅನ್ನ, ಹುಳಿ, ಕೋಸಂಬರಿ, ಪಾಯಸ ಹೀಗೆ ಮಾಡಿಬಿಟ್ಟು ನಾವು ಒಂದು ನೈವೇದ್ಯ ಇಡೋದು. ಹಾಗೆ ಒಂದು ಎರಡು ಬಗೆ ಏನಾದರೂ ಪಾಯಸ ಮಾಡಬೇಕು ಅಂತ ಅಂದ್ಕೊ ನಾವು ಮಾಡ್ತಾಯಿರ್ತೀವಿ. ಇವತ್ತು ನಾನು ಏನು ಮಾಡಿದ್ದೀನಿ ಅಂದರೆ, ಎರಡು ವಸ್ತುನೂ ಒಂದೇ ಇದಕ್ಕೆ ಹಾಕ್ಬಿಟ್ಟು ಗೋಧಿ ಕಡಿ ಜೊತೆ ಹೆಸರುಬೇಳೆ ಸೇರಿಸ್ಬಿಟ್ಟು ನಾನು ಒಂದೇ ಸ್ವಾದಿಷ್ಟಕರವಾದ ಪಾಯಸ ಮಾಡ್ತಾಯಿದ್ದೀನಿ. ಅದನ್ನು ನಿಮಗೊಂದು ವಿಡಿಯೋ ತೋರಿಸ್ತಿದ್ದೀನಿ, ನೋಡೋಣ ಏನೇನು ಹಾಕೋದು ಅಂತ. ಹಾಗಾದರೆ ಇದು ಒಂದು ಬಟ್ಲು ಗೋಧಿ ಕಡಿ ತಗೊಂಡಿದ್ದೀನಿ ನಾನು, ಸ್ವಲ್ಪ ದಪ್ಪ ಇರುತ್ತೆ ನೋಡಿ ಗೋಧಿ ಕಡಿ ಪಾಯಸದ್ದು. ಆಮೇಲೆ ಹಾಗೆ ಅರ್ಧ ಬಟ್ಲು ಹೆಸರುಬೇಳೆ ತೊಗೊಂಡಿದ್ದೀನಿ, ಒಂದಿಷ್ಟು ಗೋಡಂಬೆ, ಒಂದು ಸ್ವಲ್ಪ ದ್ರಾಕ್ಷಿ, ಒಂದು ನಾಲ್ಕು ಬಾದಾಮಿ ಜಜ್ಜಿಟ್ಕೊಂಡಿದ್ದೀನಿ, ಒಂದು ಮೂರು ಏಲಕ್ಕಿ. ಹಾಗೆ ನಾನು ಇದೆಲ್ಲ ಸ್ವಲ್ಪ ಹುರಿಯೋಕ್ಕೆಲ್ಲ ಬೇಕಲ್ಲ ತುಪ್ಪ, ಮತ್ತು ಇದು ಬೆಲ್ಲ ಲಿಕ್ವಿಡೇ ಇರುತ್ತೆ, ಇದು ಸೋಸ್ ಹಾಕೋದು ಅದೆಲ್ಲ ಮಾಡೋಕ್ಕಿಂತ ಇದು ಪ್ಯೂರ್ ಬೆಲ್ಲ ಇರುತ್ತೆ. ಈ ಥರ ಉಂಡೆ ಬೆಲ್ಲನೂ ಯಾವ್ದು ಬೇಕಾದ್ರೂ ಹಾಕ್ಬೋದು, ಒಟ್ಟು ಬೆಲ್ಲ. ಆಮೇಲೆ ಹಾಗೆ ಒಂದು ಕಪ್ಪು ದೊಡ್ಡ ಕಪ್ಪಲ್ಲೇ ನಾನು ಹಾಲು ಇಟ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಏನು ಮಾಡಿ ಇಟ್ಕೊಂಡಿದ್ದೀನಿ, ಗೋಧಿ ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಹುರಿದಿಲ್ಲ. ಸ್ವಲ್ಪ ಬೆ ನಾನು ಸಾಮಾನ್ಯವಾಗಿ ಹೆಸರುಬೇಳೆ ಗೋಧಿ ಎಲ್ಲ ಬೆಚ್ಚಗೆ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ, ಅದು ಸ್ವಲ್ಪ ದಿನ ಇಟ್ಟರು ಏನೂ ಆಗಲ್ಲ ಅಂತ ಹೇಳಿ. ಈಗ ಇದನ್ನು ನಾನು ಇವೆರಡು ಒಂದು ಪಾತ್ರೆಯಲ್ಲೇ ಒಂದು ಎರಡು ನಿಮಿಷ ನೆನೆಸಿ ಚೆನ್ನಾಗಿ ತೊಳೆದ್ಬಿಟ್ಟು, ಇದು ನಾನು ಕುಕ್ಕರಲ್ಲಿ ಇಡಲ್ಲ, ದೊಡ್ಡದೊಂದು ಪಾತ್ರೆಯಲ್ಲೇ ಬೇಯಕ್ಕೆ ಹಾಕೋಂಥದ್ದು ತೋರಿಸ್ತೀನಿ ನೋಡಿ ವೀಕ್ಷಕರೇ. ನಾನು ಬೆಚ್ಚಗೆ ಹುರಿದಿಟ್ಕೊಂಡಿದ್ದಂಥ ಗೋಧಿ ಕಡಿ ಹಾಗೂ ಹೆಸರು ಬೇಳೆನ ಒಂದು ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳೆದ್ಬಿಟ್ಟು ಒಂದೆರಡು ನಿಮಿಷ ನೆನೆಸಿಟ್ಟಿದ್ದೆ. ಈಗ ನಾನು ಈ ಥರ ಒಂದು ಚೊಂಬು ಫುಲ್ಲು ನೀರು, ಈ ಥರ ಒಂದು ದೊಡ್ಡ ಚೊಂಬಿನ ಫುಲ್ಲು ನೀರನ್ನು ಒಂದು ತಪ್ಪಲಲ್ಲಿ ನೀರು ಕುದಿಯೋಕ್ಕೆ ಇಟ್ಕೊಂಡು ಇದು ಇದನ್ನು ತೊಳೆದು ಅದಕ್ಕೆ ಹೆಸರುಬೇಳೆ ಮತ್ತು ಗೋಧಿ ಕಡಿ ಎರಡನ್ನು ಅದು ಬೇಯಕ್ಕೆ ಹಾಕ್ಕೊಳ್ಳೋಂಥದ್ದು. ನೋಡಿ, ನಾನು ತೋರಿಸಿರುವಂಥ ನೀರನ್ನು ಇಲ್ಲಿ ಕುದಿಯೋಕ್ಕೆ ಇಟ್ಕೊಂಡಿದ್ದೆ. ಈ ಥರ ಒಂದು ತಪ್ಪಲೆ, ಪಾಯಸ ಮಾಡೋಂಥದ್ದೇ ಒಂದು ತಪ್ಪಲೆ ಇದೆ. ಈಗ ನಾನು ಇದೇನು ಎಲ್ಲ ನೆನೆಸಿಟ್ಕೊಂಡಿದ್ನಲ್ಲ ಅದು ಇದು ಯಾವುದು ಗೋಧಿ ಕಡಿ ಹಾಗೂ ಹೆಸರುಬೇಳೆ ಬೆಚ್ಚಗೆ ಮಾಡಿಸ್ ಮಾಡಿಕೊಂಡು ಅದನ್ನು ಒಂದು ನೀರಲ್ಲಿ ಚೆನ್ನಾಗಿ ಎರಡು ಮೂರು ಸಲ ತೊಳ್ಕೊಂಡು ಒಂದು ಎರಡು ನಿಮಿಷ ನೆನೆಸಿಟ್ಟಿದ್ನಲ್ಲ ಅದನ್ನು ನಾನೀಗ ಬೇಯಕ್ಕೆ ಹಾಕ್ತಿದ್ದೀನಿ ನೋಡಿ. ಅದು ಈಗಾಗಲೇ ಒಂದು ಎರಡು ಮೂರು ನಿಮಿಷಕ್ಕೆ ಅದು ನೀರಲ್ಲಿ ನೆನ್ಕೊಂಡ್ಬಿಟ್ಟಿರುತ್ತೆ ಚೆನ್ನಾಗೆ. ಮತ್ತು ಇದು ಎರಡು ಬೇಯೋಕ್ಕೆ ಒಂದೇ ಸಮಯಾವಕಾಶ ಬೇಕು, ಒಂದೇ ಸಮಯದಲ್ಲೇ ಹೆಸರುಬೇಳೆ ಗೋಧಿ ಕಡಿ ಬೇಯುತ್ತೆ. ಹಾಗಾಗಿ ತುಂಬ ರುಚಿಯಾಗುತ್ತೆ ಇದು. ಎರಡು ಹಾಕಿ ಮಾಡೋದ್ರಿಂದ ಬರೀ ಗೋಧಿ ಕಡಿ ಪಾಯಸನೂ ಮಾಡ್ತೀವಿ, ಮತ್ತು ಬರೀ ಹೆಸರುಬೇಳೆ ಪಾಯಸನೂ ಮಾಡ್ತೀವಿ. ಆದರೆ ಇವತ್ತು ಇವೆರಡು ಸೇರಿಸಿ ಮಾಡೋಂಥ ಪಾಯಸ ಹಬ್ಬದ ದಿನ ತುಂಬ ಚೆನ್ನಾಗಿರುತ್ತೆ. ಈಗ ಇದು ಒಂದು ಒಂದು ಮೂರು ಒಂದು ಐದು ನಿಮಿಷ ಬೇಕು ಇದು ಚೆನ್ನಾಗಿ ಬೆಂದುಬಿಟ್ಟು ಒಂಥರ ಗುಳ ಥರ ಆಗಬೇಕು. ಆ ನಂತರ ಏನೇನು ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಅದು ಚೆನ್ನಾಗಿ ಬೆನ್ ಏನು ಚೆನ್ನಾಗಿ ಎಲ್ಲ ಬೇಯಲಿ ಅಂತ. ನೋಡಿ ಫ್ರೆಂಡ್ಸ್, ಹೆಸರುಬೇಳೆ ಗೋಧಿ ಕಡಿ ಎಷ್ಟು ತುಂಬ ಚೆನ್ನಾಗಿ ಬೆಂದಿದೆ. ನಾನು ಹೆಚ್ಚು ಕಡಿಮೆ ಒಂದು ಒಂಬತ್ತರಿಂದ ಹತ್ತು ನಿಮಿಷ ನಾನು ಈ ಪಾತ್ರೆಲೇ ಬೇಯಿಸಿದ್ರಿಂದ ಅಷ್ಟು ಟೈಮ್ ಆಯಿತು. ಕುಕ್ಕರಲ್ಲೂ ಕೂಗಿಸ್ಬೋದು. ಅದು ಏನಂದರೆ ಉಕ್ಕಬಾರ್ದು, ಮೇಲ್ಗಡೆ ಅದು ಉಕ್ಕಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ ಅಂತ ನಾನು ಈ ಪಾತ್ರೆಲಿ ಮಾಡೋದು ಪಾಯಸನೆಲ್ಲ. ಇದು ಪಾಯಸದ ಪಾತ್ರೆನೇ. ಈಗ ನೋಡಿ ಎಲ್ಲ ಚೆನ್ನಾಗಿ ಬೆಂತು. ಆಮೇಲೆ ನೀರು ಎಲ್ಲ ನಾನು ಹಾಕಿದ್ದು ನೀರೆಲ್ಲ ಹದವಾಗೇ ಇದೆ. ದೊಡ್ಡ ಚೊಂಬು ನೀರು ಹಾಕಿದ್ದೆ, ಹೆಚ್ಚು ಕಡಿಮೆ ಒಂದೂವರೆ ಲೀಟ್ರು ನೀರಿರುತ್ತದು. ಈಗ ನೋಡಿ ಒಂದೊಂದೇ ಎಲ್ಲ ಸೇರಿಸ್ಬಿಡ್ತೀನಿ. ಇನ್ನೆಲ್ಲ ಪ್ರೋಸೆಸ್ ನೈಂಟಿ ಪರ್ಸೆಂಟ್ ಆಗೋಗಿದೆ. ನಾನು ಹೀಗೆ ಏಲಕ್ಕಿ ಕುಟ್ಟಿಟ್ಕೊಂಡಿರ್ತೀನಲ್ಲ, ನಾನು ಸಿಪ್ಪೆ ಇದ್ರೂ ಸಮೇತ ಹಾಕ್ಬಿಡ್ತೀನಿ. ಈ ಸಿಪ್ಪೆ ಹೆಂಗೂ ಬಾಯಿಗೆ ಸಿಕ್ಕುತ್ತೆ, ಚೆನ್ನಾಗಿರುತ್ತೆ, ಮತ್ತು ಒಂಥರ ಫ್ರಾಗ್ರೆನ್ಸ್ ಚೆನ್ನಾಗಿರುತ್ತೆ ಅಂತ. ಈಗ ಇದು ಆಗ್ತಿದ್ದಂಗೆ ನಾನು ನಿಮಗೆ ಬೆಲ್ಲ ತೋರಿಸಿದೆ ನೋಡಿ, ಈ ಥರ ಈ ಬೆಲ್ಲನೂ ಹಾಕ್ಬಿಡ್ತೀನಿ ನಾನು. ಇದು ಬೆಲ್ಲ ಚೆನ್ನಾಗಿ ಈ ಥರ ಈ ಥರ ಸಿಗುತ್ತೆ, ಮತ್ತು ನಾವು ಮಾಡ್ಕೊಬೋದು. ಬೆಲ್ಲ ಸ್ವಲ್ಪ ದಪ್ಪ ಪಾಕದಲ್ಲಿ ಕರಗಿಸಿ ಸೋಸಿಟ್ಕೊಂಡ್ಬಿಟ್ರೆ ಇಂಥದಕ್ಕೆಲ್ಲ ತಕ್ಷಣ ಉಪಯೋಗ್ಸೋಕ್ಕೆ ಚೆನ್ನಾಗಾಗುತ್ತೆ. ನಾನು ಒಂದು ಬಟ್ಲು ಫುಲ್ಲು ಸ ಬೆ ಇದು ಏನಿತ್ತು ಇದು ಕರೆಕ್ಟಾಗುತ್ತೆ. ಇದು ಒಳ್ಳೆ ಸಿಹಿ ಇದೆ, ಕರೆಕ್ಟಾಗುತ್ತೆ. ಆಮೇಲೆ ಹಾಗೆ ನಾನು ನೋಡಿ ದ್ರಾಕ್ಷಿ ಗೋಡಂಬಿನೂ ಹುರಿದಿಟ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಹಾಲು ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಇದು ಬೆಲ್ಲನೂ ಇದು ಎಲ್ಲ ಚೆನ್ನಾಗಿ ಕೂಡ್ಕೊಳ್ತಿದ್ದಂಗೆ ಹಾಲು ಹಾಕ್ಬಿಟ್ಟು ನೋಡಿ ಈಗಾಗಲೇ ಎಷ್ಟು ದಪ್ಪ ಬಂದಿದೆ. ಎರಡು ಗೋಧಿ ಕಡಿನೂ ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಇದು ಎಲ್ಲ ಪಾಯಸ ಆದಮೇಲೆ ನಾವು ಮತ್ತೆ ಮುಚ್ಚಿಡ್ತೀವಲ್ಲ, ಅದರೊಳಗೆ ಮತ್ತೆ ಅದೊಂಥರ ಪ್ರೆಷರಲ್ಲೇ ಮತ್ತೆ ಇನ್ನೂ ಚೆನ್ನಾಗಿ ಮಂದವಾಗಿ ಚೆನ್ನಾಗಾಗುತ್ತೆ. ನೋಡಿ ಇವಾಗ ಬೆಲ್ಲ ಇದು ಎಲ್ಲ ಚೆನ್ನಾಗಿ ಕೂಡ್ಕೊಳ್ತು. ನಾನೀಗ ಹಾಲು ಹಾಕ್ಬಿಡ್ತೀನಿ. ಈಗ ಇನ್ನೇನಿಲ್ಲ, ಇದೆಲ್ಲ ಸೇರಿ ಒಂದೆರಡು ಕುದಿ ಬರ್ತಿದ್ದಂಗೆ ಪಾಯಸ ರೆಡಿ ಆಯಿತು. ಮುಚ್ ಒಂದು ಎರಡು ನಿಮಿಷ ಮುಚ್ಚಿಟ್ಬಿಟ್ರೆ ಪಾಯಸ ರೆಡಿ ಅಂತ.
ನೋಡಿ ಹೇಗೆ ಇದಕ್ಕೆ ಪಾಯಸ ಅನ್ನೋಕ್ಕಿಂತ ಗೋಧಿ ಕಡಿ ಹೆಸರುಬೇಳೆ ಹುಗ್ಗಿ ಅಂತಲೇ ಹೇಳೋದು, ನಾವು ಹುಗ್ಗಿ ಅಂತ ಹೇಳ್ತೀವಿ. ಈಗಾಗಲೇ ಬೇಯ್ಬೇಕಾದ್ರೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿದ್ದೆ. ಸ್ವಲ್ಪ ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಆಮೇಲೆ ನೋಡಿ, ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಏನು ಹುರಿದಿಟ್ಕೊಂಡೆ ಅದನ್ನು ಹಾಕ್ಬಿಡ್ತೀನಿ. ಈಗೆಲ್ಲ ಹಾಕಾಯಿತು. ಪಾಯಸ ಈ ಹುಗ್ಗಿ ಏನು ಗೋಧಿ ಕಡಿ ಹೆಸರುಬೇಳೆ ಹುಗ್ಗಿ ರೆಡಿ, ಸಿದ್ಧಗೊಳ್ತು. ದೇವ್ರಿಗೊಂದು ನೈವೇದ್ಯ ಇಟ್ಟು ಇದು ಕುಡಿಯಂಗು ಸ್ವಲ್ಪ ತೆಳ್ಳಗೆ ಮಾಡಿದ್ರೆ, ಈಗ ಕುಡಿಯಂಗೆ ಮಾಡಬೇಕು ಅನ್ನಂಗಿದ್ರೆ ಒಂದು ಸ್ವಲ್ಪ ನೀರು ಜಾಸ್ತಿ ಇಟ್ಟು ಮತ್ತು ಒಂದು ಇನ್ನೂ ಸ್ವಲ್ಪ ಹಾಲು ಜಾಸ್ತಿ ಹಾಕಿ ತೆಳ್ಳಗೆ ಮಾಡ್ಕೋಬೋದು. ಇಲ್ಲ ಹೇಗೂ ಬಾಳೆ ಎಲೆಯಲ್ಲಿ ಬದಿಗೆ ಊಟ ಮಾಡೋಂಗಿದ್ರೆ ಈಗ ಈ ಥರ ಇಷ್ಟು ಹದಕ್ಕೆ ಮಾಡಿದ್ರೆ ನಾವು ಬಡಿಸೋಷ್ಟೊತ್ತಿಗೆ ಅದು ಗಟ್ಟಿಯಾಗೋಗಿರುತ್ತೆ. ಇದು ಕುಡಿಯೋದ್ರಕ್ಕಿಂತ ಬಾಳೆ ಎಲೆ ಬದಿಗೆ ಅಥವಾ ತಟ್ಟೆಗೆ ಬಟ್ಲಿಗೆ ಹಾಕ್ಕೊಂಡು ತಿನ್ನೋಕ್ಕೆ ಸರಿ ಹೋಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಈ ಗೋಧಿ ಕಡಿ ಹೆಸರುಬೇಳೆ ಒಂದು ರೆಸಿಪಿ ಮಾಡಿರುವ ಅದರಿಂದ ಮಾಡಿರುವಂಥ ಹುಗ್ಗಿ ಅಥವಾ ಪಾಯಸದ ಒಂದು ರೆಸಿಪಿಯನ್ನು ನೋಡಿ ನಿಮಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳನ್ನು ತಿಳಿಸ್ತೀನಿ.